ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ ಹಾಗೂ Bigg boss ಸ್ಪರ್ಧಿ dharma keerthi raj Bigg boss ಮನೆಯಿಂದ ಹೊರ ಹೋಗಿದ್ದಾಯ್ತು. ಐವತ್ತು ದಿನದ ಆಟ ಮುಗಿಸಿ ಮನೆಗೆ ಹೋಗ್ತಿದ್ದಂತೆ ಒಂದಿಷ್ಟು ಸತ್ಯ ಹೇಳ್ಕೊಂಡಿದ್ದಾರೆ. ಸೆಟ್ ಆಗಿದ್ದ ತಮ್ಮ ಮದುವೆ ನಿಂತಿದ್ಯಾಕೆ? ಮದುವೆಗೆ ರೆಡಿಯಾಗಿದ್ದ ಹುಡುಗಿ ದೂರ ಆಗಿದ್ಯಾಕೆ? ಅಷ್ಟಕ್ಕೂ ಧರ್ಮನನ್ನ ಪ್ರೀತಿಸಿ ಕೈಕೊಟ್ಟ ಆ ಸುಂದ್ರಿ ಯಾರು? ಮಗನ ಮದುವೆ ಬಗ್ಗೆ ಹೆತ್ತವರು ಏನ್ ಹೇಳ್ತಾರೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮನೆಯಲ್ಲಿ ಧರ್ಮ ಹೆಸರಿಗೆ ತಕ್ಕಂತೆ ಧರ್ಮವಂತನಾಗಿಯೇ ಇದ್ರು. ಬಹುಶಃ Bigg boss ಮನೆಯ ಇತಿಹಾಸದಲ್ಲಿ ಈ ವ್ಯಕ್ತಿಯೇ ಮೊದಲು ಅನ್ಸುತ್ತೆ. ಒಬ್ಬೇ ಒಬ್ಬರ ಬಗ್ಗೆ ಕೆಟ್ಟದನ್ನ ಆಡದೆ, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಕಮೆಂಟ್ ಪಾಸ್ ಮಾಡದೆ, ಇನ್ನೊಬ್ಬರ ಬಗ್ಗೆ ಬೆನ್ನ ಹಿಂದೆ ಮಾತನಾಡಿಕೊಳ್ಳದೆ, ಎಲ್ಲೂ ಯಾರ ಜೊತೆಗೂ ಜಗಳ ಮಾಡ್ಕೊಳ್ಳದೆ ಇದ್ದ ವ್ಯಕ್ತಿ ಧರ್ಮ ಒಬ್ಬರೇ ಅನ್ಸುತ್ತೆ. ಇದೇ ಕಾರಣಕ್ಕೆ Bigg boss ಕೊನೆಯಲ್ಲಿ ತೋರಿಸೋ ವಿಟಿಯಲ್ಲೂ ಧರ್ಮನ ಬಗ್ಗೆ ಒಂದೇ ಒಂದು ನೆಗೆಟಿವ್ ಕ್ಲಿಪ್ಪಿಂಗ್ಸ್ ಇರಲಿಲ್ಲ. ಇದಕ್ಕೆ ನಾವು ಹೇಳಿದ್ದು ಧರ್ಮ ತಮ್ಮ ಹೆಸರಿಗೆ ತಕ್ಕಂತೆ ಧರ್ಮವಂತನಾಗಿ ಇದ್ರು ಅಂತ. ಯಾರು ಏನೇ ಹೇಳಿ ಇವರು Bigg boss ಗೆ ಸೂಟ್ ಆಗಲ್ಲ ಅಂತ ಕಮೆಂಟ್ ಬೇಕಾದ್ರೂ ಪಾಸ್ ಮಾಡ್ಲಿ, ಆದ್ರೆ ನಿಜಕ್ಕೂ ರಿಯಲ್ ಹೀರೋ ಇವರು. ಅದೆಷ್ಟೋ ಜನರ ಪಾಲಿನ ನೆಚ್ಚಿನ ಸ್ಟಾರ್ ಆಗಿ ಹೋದ್ರು. Bigg boss ಮನೆಯಲ್ಲಿ ಐವತ್ತಿನ ಪೂರೈಸಿದ ಧರ್ಮ ಅನೂಷಾ ಹೋದ ನೆಕ್ಸ್ಟ್ ವಾರವೇ ತಾವೂ ಕೂಡ ಮನೆ ಹಾದಿ ಹಿಡಿದ್ರು. ಇದೆಲ್ಲವೂ ನಿಮಗ್ ಗೊತ್ತಿರೋದೆ. ಆದ್ರೆ ಹೊಸ ಕತೆ ಏನಪ್ಪಾ ಅಂದ್ರೆ ಧರ್ಮನ ಮದುವೆ ಮುರಿದು ಬಿದ್ದಿತ್ತು ಅನ್ನೋದೇ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಸ್ವತಃ ಈ ವಿಷಯವನ್ನ ಧರ್ಮ ಅವರೇ ಹೇಳ್ಕೊಂಡಿದ್ದಾರೆ. ಇದರಲ್ಲಿ ಮುಚ್ಚುಮರೆ ಮಾಡುವಂತಹದ್ದೇನಿಲ್ಲ, ನನ್ನ ಬಾಳಲ್ಲೂ ಇಂತಹದ್ದೊಂದು ಘಟನೆ ಆಗಿದೆ ಅಂತ ತುಂಬಾ ಓಪನ್ ಅಪ್ ಆಗಿ ಮಾತನಾಡಿದ್ದಾರೆ. ಆತ್ಮೀಯರೇ, ಧರ್ಮ ಸಿಕ್ಕಾಪಟ್ಟೆ ನೇರ ನುಡಿಯ ವ್ಯಕ್ತಿ. ತಮಗೇನನ್ಸುತ್ತೋ ಅದನ್ನ ಮಾಡೋದು, ಯಾವುದಕ್ಕೂ ಲೆಕ್ಕ ಹಾಕಿ ಮಾತನಾಡಲ್ಲ. Bigg boss ಮನೆಯಲ್ಲಿದ್ದಾಗ ನಟಿ ಐಶ್ವರ್ಯ ಮೇಲೆ ಧರ್ಮನಿಗೆ ಮನಸ್ಸಾಗಿದೆ, ಅನೂಷಾ ಜೊತೆ ಲವ್ನಲ್ಲಿದ್ದಾರೆ, ಹೀಗೆ ಹತ್ತಾರು ಸುದ್ದಿ ಹರಿದಾಡಿದ್ವು. ಅಷ್ಟೇ ಯಾಕೆ, ಸ್ವತಃ ಅನೂಷಾ ಅವರೇ ನಮ್ಮದು ಏಳು ವರ್ಷದ ಲವ್ ಸ್ಟೋರಿ ಅಂತ ಹೇಳ್ಕೊಂಡಿದ್ರು. ಇವರಿಬ್ಬರದ್ದು ಲವ್ ಸ್ಟೋರಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಧರ್ಮನಿಗೆ ಅನೂಷಾರನ್ನ ಬಿಟ್ಟು ಇನ್ನೊಂದು ಲವ್ ಸ್ಟೋರಿ ಇತ್ತು ಅನ್ನೋದು ಮಾತ್ರ ಕನ್ಫರ್ಮ್. ಆದ್ರೆ ಯಾರು ಹುಡುಗಿ ಅನ್ನೋದನ್ನ ಮಾತ್ರ ಹೇಳಿಲ್ಲ. ಧರ್ಮ ತುಂಬಾನೇ ಇಷ್ಟಪಡ್ತಿದ್ರು, ಆ ಹುಡುಗಿ ಕೂಡ ತುಂಬಾನೇ ಪ್ರೀತಿ ಮಾಡ್ತಾ ಇದ್ರು. ಹೀಗಾಗಿ ಮದುವೆಗೂ ರೆಡಿಯಾಗಿದ್ರು. ಎರಡೂ ಮನೆಯಲ್ಲಿ ತಮ್ಮ ಪ್ರೀತಿ ವಿಷಯ ಹೇಳಿ ಹಿರಿಯರನ್ನೆಲ್ಲ ಒಪ್ಸಿದ್ರು. ಇನ್ನೇನು ಮದುವೆ ಮಾಡೋದಿಕ್ಕೂ ಫಿಕ್ಸ್ ಆಗಿದ್ರು. ಡೇಟ್ ಫಿಕ್ಸ್ ಮಾಡೋದೊಂದೇ ಬಾಕಿ ಇತ್ತು. ಆದ್ರೆ ಈ ಸಮಯದಲ್ಲಿ ಹುಡುಗಿ ಕೈ ಕೊಟ್ಟು ಹೋಗ್ತಾರೆ. ಕಾರಣ ಹೇಳಲ್ಲ, ಏನಾಯ್ತು ಅನ್ನೋದನ್ನು ಹೇಳಲ್ಲ. ನನಗ್ ನೀನು ಇಷ್ಟ ಇಲ್ಲ, ಅನ್ನೆಲ್ಲ ಇಲ್ಲಿಗೆ ಬಿಟ್ಬಿಡೋಣ, ಪ್ರೀತಿ ಪ್ರೇಮ ಅನ್ನೋದು ಸಾಕು, ಮದುವೆ ಗಿದ್ವೆ ಬೇಡ ಅಂತ ಲವ್ ಬ್ರೇಕಪ್ ಮಾಡ್ಕೊಂಡು ಹೋಗ್ತಾರೆ. ಇದು ಧರ್ಮನ ಮನೆಯವರಿಗೆ ಸಿಡಿಲು ಬಡಿದಂತಾಗುತ್ತೆ. ಆತ್ಮೀಯರೇ, ಧರ್ಮ ತುಂಬಾನೇ ಸಿಂಪಲ್ ವ್ಯಕ್ತಿತ್ವದ ಹುಡುಗ. ಯಾರಿಗಾದ್ರೂ ಏನಾದ್ರೂ ಅಂದ್ರೆ ಎಲ್ಲಿ ನೊಂದ್ಕೊಳ್ತಾರೋ ಅಂತ ನೋಡೋ ವ್ಯಕ್ತಿತ್ವದವರು. ಆದ್ರೆ ಇವರನ್ನೇ ಹುಡುಗಿ ಬಿಟ್ಟು ಹೋದಾಗ ಸಿಕ್ಕಾಪಟ್ಟೆ ನೊಂದು ಹೋಗ್ತಾರೆ. ಮನಸಾರೆ ಇಷ್ಟಪಟ್ಟ ಮೊದಲ ಹುಡುಗಿ, ಮದುವೆ ಆದ್ರೆ ನಿನ್ನನ್ನೇ ಮದುವೆ ಆಗೋದು ಅಂತ ಆಸೆ ಕಟ್ಕೊಂಡಿದ್ದ ಹುಡುಗಿ.
ಇವರೇ ಲವ್ ಬ್ರೇಕಪ್ ಮಾಡ್ಕೊಂಡಾಗ ತುಂಬಾನೇ ನೊಂದು ಹೋಗಿದ್ರು. ಒಂದಿಷ್ಟು ದಿನ ಮನೆ ಬಿಟ್ಟು ಎಲ್ಲೂ ಹೋಗಿರ್ಲಿಲ್ಲ. ಕೊನೆಗೆ ಹುಡುಗಿಯೇ ಬೇಡ ಅಂದಿದ್ದಾಳೆ ಅಂದ ಮೇಲೆ ನಾನ್ಯಾಕೆ ತಲೆ ಕೆಡ್ಸ್ಕೊಳ್ಬೇಕು, ಅವಳಿಗೆ ಬೇಡವಾಗಿದ್ದು ನನಗೂ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಈಗ ಇದೆಲ್ಲ ಆಗಿ ಎರಡು ವರ್ಷ ಆಗೋಯ್ತು. ಈಗಲೂ ಮನೆಯಲ್ಲಿ ಮಗನ ಮದುವೆ ಬಗ್ಗೆಯೇ ಚರ್ಚೆ ನಡೆಯುವುದು. ಮದುವೆ ಆಗು ಮದುವೆ ಆಗು ಅಂತ ಹೆತ್ತವರು ತುಂಬಾನೇ ಪೀಡಿಸ್ತಿದ್ದಾರೆ. ಆದ್ರೆ ಅದ್ಯಾಕೋ ಧರ್ಮ ಮಾತ್ರ ಮನ್ಸ್ ಮಾಡ್ತಿಲ್ಲ. ಇನ್ನೊಂದು ವರ್ಷ ಕಾಯಿರಿ, ಆಮೇಲೆ ಖಂಡಿತ ಮದುವೆ ಆಗ್ತೀನಿ ಅಂತ ಹೇಳ್ತಿದಾರಂತೆ. ಧರ್ಮ ಅವರೇ ಹೇಳಿರೋ ಪ್ರಕಾರ ಮುಂದಿನ ವರ್ಷ ಖಂಡಿತ ಮದುವೆ ಆಗ್ತಾರಂತೆ. ಆದ್ರೆ ಯಾರನ್ನ ಯಾರ ಜೊತೆ ಅನ್ನೋದು ಮಾತ್ರ ಹೇಳಿಲ್ಲ. ಮಿಗೆರೆ ಧರ್ಮಗೆ ಅಕ್ಕ ಒಬ್ರಿದ್ದಾರೆ, ಅವರ ಹೆಸರು ಸತ್ಯ. ಅಕ್ಕನ ಹೆಸರು ಸತ್ಯ, ತಮ್ಮನ ಹೆಸರು ಧರ್ಮ. ಸತ್ಯ ಧರ್ಮ ಅಂತ ಹೆಸರಿಟ್ಟಿದ್ದು ನಿಜಕ್ಕೂ ಅತ್ಯದ್ಭುತ. ಮಕ್ಕಳಿಗೆ ಕೀರ್ತಿರಾಜ್ ಅವರು ಸತ್ಯ ಧರ್ಮ ಅಂತ ಹೆಸರಿಡೋದರ ಹಿಂದೆ ದೊಡ್ಡ ಕತೆ ಇದೆ. ಅದನ್ನ ನಾಳೆ ವಿಡಿಯೋದಲ್ಲಿ ಹೇಳ್ತೀವಿ. ಈಗ ಧರ್ಮ ಅವರ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ಧರ್ಮ ಅವರ ಮದುವೆ ವಿಷಯದಲ್ಲಿ ಹೆತ್ತವರು ಫ್ರೀ ಆಗ್ಬಿಟ್ಟಿದ್ದಾರೆ. ನೀನ್ ಯಾರನ್ನ ಕರ್ಕೊಂಡು ಬಂದು ತೋರಿಸ್ತೀಯೋ ಅವರೇ ನಮ್ಮನೆ ಸೊಸೆ, ನಿನಗಿಷ್ಟವಾದ ಹುಡುಗಿಯೇ ನಮ್ಮನೆ ಸೊಸೆ, ಇದ್ರಲ್ಲಿ ನಾವು ತಲೆ ಹಾಕಲ್ಲ. ಲವ್ ಆದ್ರೂ ಮಾ ಲವ್ ಆದ್ರೂ ಓಕೆ, ಅರೇಂಜ್ ಮ್ಯಾರೇಜ್ ಆದ್ರೂ ಆಗು, ಆದ್ರೆ ಮನೆಗೊಂದು ಒಳ್ಳೆ ಸೊಸೆಯನ್ನ ಕರ್ಕೊಂಡ್ ಬಾ ಅಂತ ಹೇಳಿದ್ದಾರಂತೆ. ಹೀಗಾಗಿ ಮುಂದಿನ ವರ್ಷ ಖಂಡಿತವಾಗಿಯೂ ಮದುವೆ ಆಗ್ತೀನಿ ಅಂತ ಸ್ವತಃ ಧರ್ಮ ಅವರೇ ಹೇಳಿದ್ದಾರೆ. ಸದ್ಯಕ್ಕಂತೂ ಧರ್ಮ ಹುಡುಗಿ ಅಂದ್ರೆ ಕೇಳಿ ಬರೋ ಹೆಸರೊಂದೇ, ಅದು ಅನುಷಾ. ಧರ್ಮ ಇಷ್ಟಪಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅನುಷಾ ಮಾತ್ರ ಧರ್ಮರನ್ನ ಸಿಕ್ಕಾಪಟ್ಟೆ ಆಸೆ ಮಾಡ್ತಾರೆ. ಅವ್ರು ಮಾಡೋ ಕೇರಿಂಗ್ನಲ್ಲೇ ಗೊತ್ತಾಗುತ್ತೆ ಅದೆಷ್ಟು ಇಷ್ಟಪಡ್ತಾರೆ ಅಂತ. ಆದ್ರೆ ಇದು ಮನಸ್ಸುಗಳ ವಿಷಯ. ಬಿಗ್ Bigg boss ಮನೆ ಪ್ರೀತಿಗೂ ಹೊರಗಿನ ಪ್ರೀತಿಗೂ ತುಂಬಾನೇ ವ್ಯತ್ಯಾಸ ಇದೆ. Bigg boss ಮನೆಯಲ್ಲಿ ಶುರುವಾದ ಪ್ರೀತಿ ಪ್ರೇಮದ ಹಿಂದೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಸಾಕ್ಷಿ. ಹಾಗಂತ ಎಲ್ರೂ ಒಂದೇ ತರ ಅಂತ ಹೇಳೋದಿಕ್ಕಾಗಲ್ಲ. ನೋಡೋಣ, ಇನ್ನೂ ಟೈಮ್ ಇದೆ. ಆ ಮನಸ್ಸು ಕದಿಯೋ ಹುಡುಗಿ ಬರ್ತಾರೋ ಇಲ್ಲ ಇಲ್ಲ ಆಲ್ರೆಡಿ ಇದಾರ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಆತ್ಮೀಯರೇ, ಧರ್ಮ ಬಗ್ಗೆ ನಿಮಗೇನ್ ಅನ್ಸುತ್ತೋ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.